ಇವತ್ತು ಏನು ಕುಣಿಗಲ್ ತಾಲೂಕಿಗೆ ಎಕ್ಸ್ಪ್ರೆಸ್ ಕೆನಾಲ್ ಅಥವಾ ಏನು ಇವತ್ತು ಲಿಂಕ್ ಕೆನಾಲ್ ಅಂತ ನಾವು ಕರಿತೀವೋ ಆ ಹೆಸರಿನಲ್ಲಿ ಕಾಮಗಾರಿ ನಡೀತಾ ಇದೆಯೋ ಅದಕ್ಕೆ ಸಂಪೂರ್ಣವಾಗಿ ನಮ್ಮ ಸಹಮತ ಇದೆ, ಒಪ್ಪಿಗೆ ಇದೆ. ಆದರೆ ಆಗಬೇಕಾಗಿರ್ತಕ್ಕಂಥದ್ದು ಏನು ಅಪ್ಪ ಅಂದರೆ, ಇವತ್ತು ಡಿ ಟ್ವೆಂಟಿ ಸಿಕ್ಸ್ಗಿಂತ ಅಂದರೆ ಏನು ಇವತ್ತು ಆ ಗುಬ್ಬಿ ತ- ತಾಲೂಕಿನ ನಾರ್ನಳ್ಳಿ ಬಳಿ ಆ ಎಕ್ಸ್ಪ್ರೆಸ್ ಕೆನಾಲು ಸೇರಿಕೊಳ್ಳುತ್ತೆ ಅಂತ ಒಂದು ಮಾತಿದೆ. ಆದರೆ ಆ ಡಿ ಟ್ವೆಂಟಿ ಸಿಕ್ಸು ಮತ್ತು ಇವತ್ತು ಸೇರ್ಕೊಳ್ಳೋಂಥ ಲಿಂಕ್ ಕೆನಾಲ್ಗೂ ಮುನ್ನೂರು ಮೀಟ್ರ್ ಮುಂದೆ ಇದೆ. ಆದರೆ ಆ ಮುನ್ನೂರು ಮೀಟ್ರ್ ಮುಂದೆ ಬರದೆ ಡಿ ಟ್ವೆಂಟಿ ಸಿಕ್ಸ್ಗೆ ಈ ಎಕ್ಸ್ಪ್ರೆಸ್ ಕೆನಾಲ್ ಸೇರಿಕೊಂಡ್ರೆ ನಮ್ಮ ಏನು ಅವ- ಯಡಿಯೂರು ಹೋಬಳಿ ಮತ್ತು ಅಮೃತೂರು ಹೋಬಳಿಯ ನಾನಾ ಕೆರೆ ಕಟ್ಟೆಗಳು ತುಂಬ್ತವೆ. ಬಟ್ ಆ ಡ್ಯೂಟಿ ಟ್ವೆಂಟಿ ಸಿಕ್ಸ್ ಬಿಟ್ಟು ಮುಂದೆ ಬಂದರೆ ಯಡಿಯೂರು ಭಾಗ ಮತ್ತು ಅಮೃತೂರು ಭಾಗದ ರೈತರಿಗೆ ಕಷ್ಟ ಆಗುತ್ತೆ. ಹಾಗಾಗಿ ಡಿ ಟ್ವೆಂಟಿ ಸಿಕ್ಸ್ಗೆ ಅಲ್ಲಿ ಎಕ್ಸ್ಪ್ರೆಸ್ ಕೆನಾಲು ಸೇರ್ಕೋಬೇಕು ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಅದೇ ನಮಗೆ ಮಾಗಡಿ ತಾಲೂಕಿಗೆ ಹೇಮ ಹೇಮಾವತಿ ನೀರನ್ನು ಎಕ್ಸ್ಪ್ರೆಸ್ ಕೆನಾಲ್ ಮುಖಾಂತರ ಬಿಡೋದ್ರಿಗೆ ನಮ್ದು ಯಾವುದೋ ಅಭ್ಯಂತರ ಇಲ್ಲ. ಆದರೆ ಕುಣಿಗಲ್ ತಾಲೂಕಿಗೆ ಹಂಚಿಕೆಯಾಗಿರ್ತಕ್ಕಂಥ ಮೂರು ಪಾಯಿಂಟ್ ಮೂರು ಈ ಟಿ ಎಮ್ ಸಿ ನೀರನ್ನು ನಮಗೆ ಕಡಿತಗೊಳಿಸಿ ಅದು ಮಾಗಡಿ ತಾಲೂಕಿಗೆ ಹಂಚಿಕೆ ಆಗೋದಾದರೆ, ಹೋಗೋದಾದರೆ ಸಂಪೂರ್ಣ ನಮ್ಮ ವಿರೋಧ ಇದೆ. ಶಾಸಕರು ಇತ್ತೀಚೆಗೆ ಮಾಗಡಿ ತಾಲೂಕಿಗೆ ನಾವು ನೀರು ಕೊಡಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಸಂಪೂರ್ಣ ನಾವು ಹರ್ಷ ವ್ಯಕ್ತಪಡಿಸ್ತಾ ಇದ್ದೇವೆ. ಆದರೆ ಶಾಸಕರು ಅದಕ್ಕೆ ಬದ್ಧರಾಗಿರಬೇಕು. ನಾವು ನಿಮ್ಮ ಜೊತೆ ಇರ್ತೇವೆ. ಬಟ್ ಮಾಗಡಿ ತಾಲೂಕಿಗೆ ನೀರೇ ಕೊಡಬಾರ್ದು ಅಂತ ಏನಿಲ್ಲ. ಹೇಮಾವತಿ ಮೂಲದಲ್ಲಿ ನೀವು ಎ- ಹೆಚ್ಚಿಗೆ ಅಲೋಕೇಶನನ್ನು ಮಾಡಿಕೊಂಡು ಮಾಗಡಿ ತಾಲೂಕು ಕೂಡ ಸೇರಿದ್ರೆ ನಾವು ನಮ್ಮ ನಮ್ಮ ಅಣ್ತಂದಿರು. ಬಟ್ ಇವತ್ತು ಮಾಗಡಿ ತಾಲೂಕಿನ ಕೆರೆಕಟ್ಟೆಗಳು ತುಂಬಿಕೊಂಡ್ರೆ ನಮ್ಮ ಕುಣಿಗಲ್ ತಾಲೂಕಿನ ಏನು ಅಂಡರ್ ವಾಟರ್ ಎರಳಿ ಹೆಚ್ಚಿಗೆ ಆಗೋದ್ರೊಳಗೆ ಡೌಟ್ ಇಲ್ಲ, ಒಳ್ಳೆಯದೇ. ಆದರೆ ನಮ್ಮ ಕುಣಿಗಲ್ ತಾಲೂಕಿನ ನೀರನ್ನು ಕಿತ್ಕೋಬೇಡಿ ಅಂತ ಹೇಳ್ತಾ, ಬಾಲಣ್ಣನವರು ಮಾಗಡಿ ತಾಲೂಕಿನ ಜನರಲ್ಲಿ ವಿಷಬೀಜವನ್ನು ಬಿತ್ತನೆ ಮಾಡಬಾರ್ದು. ಮತ್ತು ನೀವಾಗಲೇ ಹಿರಿಯ ಶಾಸಕರಾಗಿರ್ತಕ್ಕಂಥವ್ರು ಕುಣಿಗಲ್ ತಾಲೂಕು ಮತ್ತು ತುಮಕೂರು ಜಿಲ್ಲೆಯ ಜನತೆಯ ಬಗ್ಗೆ ಮತ್ತು ಇಲ್ಲಿನ ನಾಯಕರುಗಳ ಬಗ್ಗೆ ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತನ್ನು ಆಡಬಾರ್ದು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ವಿನಂತಿಸ್ತೀನಿ.